ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನಿನ್ ಶ್ರೀಪಾದರಾಟ್ ಸನ್ಮಣಿಂ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇಹಂ ಸವರಾನ್ ರಘುತ್ತಮ ಗುರುನ್ ವೈದಗ್ಧ್ಯವರಾನ್ ನಿಧಿನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್ ವಿದ್ಯಾಪೀಠ ವಿಧಾತಾರಂ ವಿದ್ಯಾವಾರಿಧಿ ಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ಶ್ರೀಮನ್ಮಹಾಭಾರತದ ವನಪರ್ವದಲ್ಲಿ ಧರ್ಮವ್ಯಾಧ ಕಶ್ಯಪ ಬ್ರಾಹ್ಮಣನಿಗೆ ನಾನಾ ವಿಧವಾದ ಮೋಕ್ಷ ಮಾರ್ಗವನ್ನು, ಧರ್ಮ ಮಾರ್ಗವನ್ನು ವಿವಿಧ ರೀತಿಯಿಂದ ತಿಳಿಸಿಕೊಟ್ಟ. ಅದನ್ನು ನೋಡಿ ಆಶ್ಚರ್ಯಚಕಿತನಾದ ಬ್ರಾಹ್ಮಣ ಕೇಳ್ತಾನೆ, ಇಷ್ಟೆಲ್ಲ ಸಿದ್ಧಿ ನಿನಗೆ ಹೇಗೋ ಬಂತು ಒಬ್ಬ ಬೇಡರವನಿಗೆ ಅಂತ ಕೇಳಿದ. ಆಗ ಆ ಬೇಡರವ ಹೇಳಿದ, ನನಗೆ ಒಂದು ಸಿದ್ಧಿ ಸ್ಥಾನವಿದೆ, ಆ ಸ್ಥಾನ ತೋರಿಸ್ತೇನೆ ಬಾ ಅಂತ ಕರೆದುಕೊಂಡು ಒಳಗೆ ಹೋದರೆ ಅದ್ಭುತವಾಗಿರ್ತಕ್ಕಂಥ ಒಂದು ದೇವಸ್ಥಾನ. ಆ ದೇವಸ್ಥಾನದೊಳಗೆ ಪೂಜಿತರಾದವರು ಯಾರು? ತಂದೆ ತಾಯಿಗಳು. ಆ ತಂದೆ ತಾಯಿಗಳನ್ನು ನಿರಂತರವಾಗಿ ಆರಾಧನೆಯನ್ನು ಮಾಡಿ, ಸೇವೆಯನ್ನು ಮಾಡಿ, ಅವರ ಸಂತೋಷವನ್ನು ಪಡಿಸಿ ಅವರಿಂದ ಅನುಗ್ರಹವನ್ನು ಪಡೆದಿದ್ದೇನಲ್ಲ, ಇದುವೇ ಧರ್ಮ ಮಾರ್ಗದಲ್ಲಿ ಸಾಧನೆ ಮಾರ್ಗದಲ್ಲಿ, ಮೋಕ್ಷ ಮಾರ್ಗದಲ್ಲಿ ಇಷ್ಟು ಸ್ಪಷ್ಟವಾದ ತಿಳುವಳಿಕೆ ಬರುವುದಕ್ಕೆ ಕಾರಣ, ಇಂತಹ ಸಿದ್ಧಿ ಒದಗುವುದಕ್ಕೆ ಇದೇ ಮೂಲಭೂತವಾದ ಕಾರಣ ಅಂತ ತೋರಿಸಿದಾಗ ಆಶ್ಚರ್ಯವಾಯಿತು. ಅಂದರೆ ತಂದೆ ತಾಯಿಗಳ ಸೇವೆ, ಗುರುಗಳ ಸೇವೆಯಿಂದ ಇಷ್ಟೆಲ್ಲ ಪಡೆಯಲಿಕ್ಕೆ ಸಾಧ್ಯವಾ? ಅನೇಕ ಇತಿಹಾಸ ಪುರಾಣಗಳಲ್ಲಿ ಕೇಳ್ತೇವೆ, ಉಪನಿಷತ್ತಿನಲ್ಲಿ ಕೇಳ್ತೇವೆ, ಗುರು ಶುಶ್ರೂಷೆಯಿಂದ ವಿದ್ಯೆಯನ್ನು ಪಡೆದ ಅಂತ. ಈ ಕಥೆ ಒಂದು ಬಹಳ ವಿಚಿತ್ರವಾಗಿರುವಂತಹದ್ದು. ತಂದೆ ತಾಯಿಗಳ ಸೇವೆಯಿಂದಲೂ ಕೂಡ ಏನಾದನ್ನಾದರೂ ಪಡೆದುಕೊಳ್ಳಬಹುದು ಎನ್ನುವುದನ್ನು ಗಟ್ಟಿಯಾಗಿ ತಿಳಿಸಿಕೊಡ್ತಾರೆ. ಅಷ್ಟೇ ಅಲ್ಲದೇನೆ ಬ್ರಾಹ್ಮಣನಿಗೆ ಈ ಧರ್ಮವ್ಯಾಧ ಹೇಳ್ತಾನೆ, ನೀನು ತಂದೆ ತಾಯಿಗಳ ಸೇವೆಯನ್ನು ಬಿಟ್ಟಿದೀಯಾ, ಬಿಟ್ಟು ಇಲ್ಲಿಗೆ ಬಂದಿದ್ದೀಯಾ, ಏನಿದೆ ಅಂತಹದ್ದು ನಿನಗೆ ತಂದೆ ತಾಯಿಗಳ ಸೇವೆ ಬಿಡುವ ಹಾಗಿಲ್ಲ ಅಂತ ಗಟ್ಟಿಯಾಗಿ ಹೇಳಿದ. ಹೇಳಿದಾಗ ಬ್ರಾಹ್ಮಣ ಕೇಳ್ತಾನೆ, ಒಂದು ಮಾತನ್ನು ಕೇಳ್ತಾನೆ, ನತ್ವಾಂ ಶೂದ್ರಮಹಂ ಮನ್ನೆ ಭವಿತವ್ಯಂ ಹಿ ಕಾರಣಂ. ಮಹಾರಾಯ, ಇಷ್ಟೆಲ್ಲ ಅಭೂತಪೂರ್ವವಾದ ತತ್ವಜ್ಞಾನವನ್ನು ನನಗೆ ಉಪದೇಶವನ್ನು ಮಾಡ್ತಾ ಇದ್ದೀಯಾ, ನಾನು ಬರುವ ಹಿಂದೆ ಮುಂದಿನ ಎಲ್ಲ ಗೊತ್ತು, ತ್ರಿಕಾಲ ಜ್ಞಾನಿಯಾಗಿದ್ದೀಯಾ, ಹಾಗಾದ್ರೆ ನೀನು ವ್ಯಾಧನಲ್ಲ, ಬೇಟೆಗಾರನಲ್ಲ. ನೀನು ಬೇಟೆಗಾರನಾಗುವುದಕ್ಕೆ ಏನಾದರೂ ಕಾರಣ ಉಂಟಾ, ತಿಳಿಸಿಕೊಡ್ತೀಯಾ ಅಂತ ಕೇಳಿದಾಗ ವ್ಯಾಧ ಹೇಳ್ತಾನೆ, ಅನತಿಕ್ರಮಣೀಯ ವೈ ಬ್ರಾಹ್ಮಣ ಮೇ ದ್ವಿಜೋತ್ತಮ ಶೃಣು ಸರ್ವಮಿದಂ ವೃತ್ತಂ ಪೂರ್ವದೇಹೇ ಮಯಾನಗ ಅಹಂ ಹಿ ಬ್ರಾಹ್ಮಣ ಪೂರ್ವಂ ಆಸಂ ದ್ವಿಜವರಾತ್ಮಜ. ಹಿಂದಿನ ಜನ್ಮದೊಳಗೆ ನಾನು ಬ್ರಾಹ್ಮಣನಾಗಿದ್ದೆ, ಶ್ರೇಷ್ಠ ಬ್ರಾಹ್ಮಣ ತಂದೆ ತಾಯಿಗಳಲ್ಲಿ ಹುಟ್ಟಿ ಬಂದವನಾಗಿದ್ದೆ, ಸಕಲ ಶಾಸ್ತ್ರಾರ್ಥಗಳನ್ನು ಓದಿದವನಾಗಿದ್ದೆ, ತತ್ವಜ್ಞಾನಿಯಾಗಿದ್ದೆ, ವೇದಾಧ್ಯಾಯಿ ವೇದಾಧ್ಯಯನವನ್ನು ಮಾಡಿದ್ದೆ, ವೇದಾಂಗಾನಾಂಚ ಪಾರಂಗ, ಶಿಕ್ಷಾ, ವ್ಯಾಕರಣ, ಛಂದ, ನಿರುಕ್ತ, ಜ್ಯೋತಿಷ ಮೊದಲಾಗಿರ್ತಕ್ಕಂಥ ಷಡಂಗಗಳನ್ನು ನಾನು ಅಧ್ಯಯನವನ್ನು ಮಾಡಿದವನಾಗಿದ್ದೆ. ಆದರೆ ಆತ್ಮದೋಷಕೃತೈ ಬ್ರಹ್ಮನ್ ಅವಸ್ಥಾಮಾಪ್ತ ಆಪ್ತವಾನಿಮಾಂ, ನಾನೊಂದು ಸಣ್ಣ ತಪ್ಪು ಮಾಡಿದೆ, ಆ ತಪ್ಪಿನಿಂದಾಗಿ ಈ ತರಹದ ಅವಸ್ಥೆ ನನಗೆ ಬಂದಾಗಿದೆ. ಈ ತಾನು ಮಾಡಿದ ತಪ್ಪನ್ನು ಒಪ್ಪಿಕೊಳ್ಳುವುದು ಏನಿದೆ ಬಹಳ ಶ್ರೇಷ್ಠವಾದದ್ದು. ಒಪ್ಪಿಕೊಂಡಾದ ಮೇಲೆ ಆ ತಪ್ಪನ್ನು ಮನ್ನಿಸುವುದು ಹಿರಿಯರ, ಗುರುಗಳ, ಜ್ಞಾನಿಗಳಿಗೆ ಶ್ರೇಷ್ಠವಾಗಿರುವಂಥದ್ದು. ಅದೇ ತಪ್ಪನ್ನು ಅವರು ಕುಟುಕ್ತಾ ಕೂಡಬಾರ್ದು, ಅದೇ ತಪ್ಪನ್ನು ಇವನು ಒಪ್ಪಿಕೊಳ್ಳದೇ ಇರಬಾರ್ದು. ತಪ್ಪನ್ನು ಒಪ್ಪಿಕೊಂಡ ಮೇಲೆ ತಪ್ಪನ್ನು ಮನ್ನಿಸುವ ಜವಾಬ್ದಾರಿ ಆ ನಿರ್ಣಯವನ್ನು ಕೊಡುವಂಥವರ ಜವಾಬ್ದಾರಿ ಆಗತ್ತೆ. ಹಾಗಾಗಿ ಆ ತಪ್ಪನ್ನು ನಾನು ಒಪ್ಪಿಕೊಂಡೆ, ನನ್ನಿಂದ ತಪ್ಪಾಯಿತು, ತಪ್ಪನ್ನು ಒಪ್ಪಿಕೊಂಡೆ. ಏನ್ ತಪ್ಪಾಯಿತು ಅಂತಂದ್ರೆ, ಸಂಸರ್ಗ ಧನುಷಿ ಶ್ರೇಷ್ಠಸ್ತತೋಹಮಹಂ ದ್ವಿಜ. ನನಗೆ ಒಬ್ಬ ಗೆಳೆಯ ಸಿಕ್ಕ, ಆ ಗೆಳೆಯ ಯಾರು ಅಂತಂದ್ರೆ ಕ್ಷತ್ರಿಯ ರಾಜ, ರಾಜನ ಮಗ, ರಾಜಕುಮಾರ ಗೆಳೆಯನಾಗಿ ಸಿಕ್ಕ. ಅವನ ಸಹವಾಸದಿಂದ ಅವನಲ್ಲಿ ಇರುವ ಎಲ್ಲ ವಿದ್ಯೆಗಳು ನನಗೆ ಬಂತು, ನನ್ನಲ್ಲಿ ಇರುವ ಎಲ್ಲ ವಿದ್ಯೆಗಳು ಅವನಿಗೆ ಹೋಯಿತು. ಹಾಗಾಗಿ ನಾನು ಧನುರ್ವಿದ್ಯೆಯನ್ನು ಕಲಿಯಲಿಕ್ಕೆ ಪ್ರಾರಂಭವನ್ನು ಮಾಡಿದೆ. ಧನುರ್ವಿದ್ಯೆಯಲ್ಲಿ ಪಾರಂಗತನಾದೆ. ಪಾರಂಗತನಾಗಿ ನಾನು ಹೊರಗೆ ಬೇಟೆಯಾಡೋದಕ್ಕಾಗಿ ಹೋಗಿದ್ದೆ. ಬೇಟೆಯಾಡುವುದಕ್ಕಾಗಿ ಹೋದಾಗ ಇಬ್ಬರು ಕೂಡಿಕೊಂಡೇ ಹೋಗಿದ್ದೆವು. ಹೋದಾಗ ಏನಾಯ್ತು, ಅಲ್ಲೋ ಒಂದು ಕಡೆಗೆ ಶಬ್ದ ಕೇಳಿಸ್ತು. ಅಲ್ಲಿ ಪ್ರಾಣಿ ಇರಬೇಕು ಅಂತೇಳಿ ಅವನು ಬಾಣ ಬಿಟ್ಟ, ನಾನು ಬಾಣ ಬಿಟ್ಟೆ. ಅಥಕ್ಷಿಪ್ತ ಶರೋಘೋರೋ ಮಯಾಪಿ ದ್ವಿಜಸತ್ತಮ ತಾಡಿತಶ್ಚ ಋಷಿಸ್ತೇನ ಶರೇಣಾನತ ಪರ್ವಣ. ಆಗೇನಾಯ್ತು ಅಂತಂದ್ರೆ ಅವನು ಬಿಟ್ಟ ಬಾಣ ಸರಿಯಾದ ಗುರಿ ತಲುಪಿ ಅದು ಜಿಂಕೆಗೆ ಬಡೀತು. ನಾನು ಬಿಟ್ಟ ಬಾಣವೇನಾಯ್ತು ಅಂತಂದ್ರೆ ಒಬ್ಬ ಬ್ರಾಹ್ಮಣ ಋಷಿಗೆ ಬಡೀತು. ಭೂಮೋ ನಿಪತಿತೋ ಬ್ರಹ್ಮನ್ನುವಾಚ ಪ್ರತಿನಾದಯನ್. ಆ ಭೂಮಿಯಲ್ಲಿ ಜೋರಾಗಿ ಚೀರ್ತಾ ತೆಳಗೆ ಬಿದ್ದುಬಿಟ್ಟ ಬ್ರಾಹ್ಮಣ. ಇದೇ ತಪ್ಪು ದಶರಥ ಮಹಾರಾಜ ತಪ್ಪು ಮಾಡಿದ. ಬೇಟೆಯಾಡುವುದಕ್ಕಾಗಿ ಹೋದಾಗ ಅಲ್ಲಿ ಏನೋ ಶಬ್ದವಾಯಿತು. ಶಬ್ದವಾದಾಗ ಇದೊಂದು ಉನ್ಮತ್ತವಾದ ಆನೆ ಇರಬೇಕು ಅಂತ ಬಾಣ ಬಿಟ್ಟ. ಬಾಣ ಬಿಟ್ಟಾಗ ಅದು ಒಬ್ಬ ಋಷಿ ಕುಮಾರನಾಗಿದ್ದ, ಅವನ ಸತ್ತು ಬಿದ್ದ. ಅವನ ಸುದ್ದಿಯನ್ನು ತಂದು ಬಿಟ್ಟಿದ್ದ ಮುಟ್ಟಿಸಿದಾಗ ಆ ಕುರುಡ ತಂದೆ ತಾಯಿಗಳು ಶಾಪವನ್ನು ಕೊಡ್ತಾರೆ. ಏನಂತ? ಏನು ತನ್ ಮಗನಿಲ್ಲದ ದುರವಸ್ಥೆಯೊಳಗೆ ನಮ್ಮನ್ನು ತಂದು ದೂಕಿದ್ದೀಯಲ್ಲ, ನಿನಗೂ ಕೂಡ ಮಕ್ಕಳು ಯಾರೂ ಇಲ್ಲದೆ ಇರುವಾಗ ನಿನಗೆ ಮರಣ ಬರಲಿ ಅಂತ ಹೇಳಿ ಶಾಪ ಕೊಟ್ಟರು, ಸತ್ತು ಹೋದರು. ಹಾಗಾಗಿ ಮಕ್ಕಳಿಲ್ಲದ ಪ್ರಸಂಗದೊಳಗೆ ದಶರಥ ತೀರಿಕೊಂಡ ಎಂಬುದಾಗಿ ಕೇಳ್ತೇವಲ್ಲ, ಅದೇ ತರಹದ ಕಥೆ ರಿಪೀಟ್ ಆಯ್ತು ಇಲ್ಲಿ. ಆಗ ಋಷಿ ತಾನು ಘೋರವಾಗಿ ಶಾಪವನ್ನು ಕೊಡ್ತಾರೆ. ಏನಂತೆ ಅಂತಂದ್ರೆ, ಏನ ನಾಪರಾಧ್ಯಾನ್ಯಹಂ ಕಿಂಚಿತ್ ಕೇನ ಪಾಪಮಿದಂ ಕೃತಂ, ನಾನೇನೋ ಪಾಪ ಮಾಡಿದ್ದೇನೆ, ನನಗೆ ಈ ಬಾಣ ಬಿಟ್ಟಿ ನೀನು. ಮನ್ಮಾನಸ್ತಂ ಮೃಗಂ ಚಾಹಂ ಸಂಪ್ರಾಪ್ತ ಸಹಸಾ ಮುನಿಂ. ಅಲ್ಲೋ ಮಾರಾಯ, ಈ ಬ ನಾನು ಕಾಲಿಗೆ ಬಿದ್ದು ಬೇಡಿಕೊಂಡೆ, ಇಲ್ಲ ಇದೊಂದು ಪ್ರಾಣಿ ಅಂತ ತಿಳಿದೆ, ನಾನು ಮೃಗ ಅಂತ ತಿಳಿದೆ, ಬಾಣ ಬಿಟ್ಟೆ, ಅದು ತಮಗೆ ಬಡಿತು, ದಯಮಾಡಿ ನನ್ನಿಂದ ತಪ್ಪಾಗಿದೆ, ಕ್ಷಮೆಯನ್ನು ಮಾಡಿ. ತಮುಗ್ರ ತಪಸಂ ವಿಪ್ರಂ ವಿನಷ್ಟ ನಿಷ್ಠನಂತಂ ಮಹೀತಲೆ. ಉಗ್ರ ತಪಸ್ವಿಯಾಗಿರ್ತಕ್ಕಂಥ ಬ್ರಾಹ್ಮಣನಾಗಿದ್ದ. ಆಗ ಚಂತುಮರ್ಹಸಿ ಅಂತ ಸಾಕಷ್ಟು ಬೇಡಿಕೊಂಡೆ. ಬೇಡಿಕೊಂಡಾಗ ಅವರು ಕೇಳಲಿಲ್ಲ. ಕೇಳದೆ ತತಃ ಪ್ರತ್ಯಬ್ರವೀದ್ವಾಕ್ಯಂ ಋಷಿರ್ನ ಕ್ರೋಧಮೂರ್ಛಿತಃ ವ್ಯಾಧಸ್ತ್ವಂ ಭವಿತಾ ಕ್ರೂರ ಶೂದ್ರ ಯೋನಾ ವಿತಿದ್ವಿಜ. ನನ್ನನ್ನು ಮೃಗ ಅಂತ ತಿಳಿದು ನೀನು ನನ್ನನ್ನು ಸಂಹಾರವನ್ನು ಮಾಡಿದ್ಯಾ, ನೀನು ಬೇಟೆಯಾಡುವ ಕ್ಷತ್ರಿಯನಲ್ಲ, ನೀನು ಬ್ರಾಹ್ಮಣನಾಗಿದ್ದು ಬೇಟೆಗಾರನ ಹಾಗೆ ಬೇಟೆಯಾಡೋದಕ್ಕಾಗಿ ಬಂದಿ, ಅದು ಒಂದು ತಪ್ಪು. ಎರಡನೇದ್ದು ಮೃಗ ಅಂತ ತಿಳಿದು ನನಗೆ ಬಾಣ ಬಿಟ್ಟಿಯಾ, ಅದೊಂದು ತಪ್ಪು. ಅದಕ್ಕಾಗಿ ನೀನು ಮುಂದಿನ ಜನ್ಮದಲ್ಲಿ ಬೇಟೆಗಾರನಾಗಿ ಹುಟ್ಟು ಅಂತ ಶಾಪ ಕೊಟ್ಬಿಟ್ರು. ಶೂದ್ರ ಯೋನಿಯೊಳಗೆ ವ್ಯಾಧನಾಗಿ ಹುಟ್ಟು ಅಂತ ಶಾಪ ಕೊಟ್ಟರು.
ವ್ಯಾಧೋವಾಚ ಏವಂ ಶಪ್ತೋಹಂ ಋಷೀಣಾಂ ತದಾ ದ್ವಿಜವರೋತ್ತಮ. ಈ ರೀತಿಯಾದ ಘೋರವಾದ ಶಾಪಕ್ಕೆ ಒಳಗಾದ ನನಗೇನಾಯ್ತು ಅಂತಂದ್ರೆ ಬಹಳ ಕಷ್ಟವಾಯಿತು. ಏನಾಯ್ತು ಗೊತ್ತಾಗ್ಲಿಲ್ಲ. ಕಾಲಿಡದೆ ಬೇಡಿಕೊಂಡೆ, ಪ್ರಸನ್ನ ನನ್ನ ಮೇಲೆ ಅನುಗ್ರಹವನ್ನು ಮಾಡಿ ಸ್ವಾಮಿ, ನನ್ನಿಂದ ಘೋರ ತಪ್ಪಾಗಿದೆ, ಇದು ನಿಜ ಅಂತ ಬೇಡಿಕೊಂಡಾಗ ಆ ಋಷಿಗಳು ಹೇಳ್ತಾರೆ, ಶೂದ್ರಯೋನ್ಯಾಂ ವರ್ತಮಾನೋ ಧರ್ಮಜ್ಞೋ ಹಿ ಭವಿಷ್ಯಸಿ. ಶೂದ್ರಯೋನಿಯೊಳಗೆ ನೀನು ಹುಟ್ಟಿ ಬಂದರೂ ಕೂಡ ನೀನು ಧರ್ಮಜ್ಞನೇ ಆಗಿರ್ತೀಯ. ಯಾಕೆ ನನ್ನ ಮಾತು ಸುಳ್ಳಾಗುವುದಿಲ್ಲ. ನಾನು ಶೂದ್ರ ಯೋನಿಯೊಳಗೆ ಹುಟ್ಟು ಭಯ ಅಂತ ಹೇಳಿದ್ದೇನೆ ಅಂದ್ರೆ ನೀ ಶೂದ್ರ ಯೋನಿಯೊಳಗೆ ಹುಟ್ಟಿ ಬರ್ತೀಯ, ಇದರಲ್ಲಿ ನಿಶ್ಚಿತ. ಆದರೆ ಆ ಶೂದ್ರ ಯೋನಿಯೊಳಗೆ ನೀನು ಧರ್ಮಜ್ಞನಾಗಿ ಇರ್ತೀಯ. ಇದರ ಮೇಲೆ ಇನ್ನೊಂದು ಮಾತು ಹೇಳ್ತಾನೆ, ಮಾತಾ ಪಿತ್ರೋಶ್ಚ, ತಂದೆ ತಾಯಿಗಳ ಸೇವೆಯನ್ನು ಚೆನ್ನಾಗಿ ಮಾಡು. ನೀನು ಮಾಡ್ತೀಯಾ, ಮಾಡು. ನೀನು ಬಹಳ ಶ್ರೇಷ್ಠವಾದ ಗುಣಮಟ್ಟದೊಳಗೆ ನೀನು ಮಾತು ತಂದೆ ತಾಯಿಗಳ ಸೇವೆಯನ್ನು ಮಾಡುವವನ. ತಯೋ ಶುಶ್ರೂಷಯಾ ಸಿದ್ಧಿಂ ಮಹತೀಂ ಸಮವಾಪ್ಸ್ಯಸಿ. ಆ ತಂದೆ ತಾಯಿಗಳ ವಿಶಿಷ್ಟವಾದ ಸೇವೆಯನ್ನು ಮಾಡೋಣದರಿಂದಾಗಿ ಅತ್ಯದ್ಭುತವಾದ ಸಿದ್ಧಿಗಳೆಲ್ಲ ನಿನ್ನ ಕಾಲಿಗೆ, ನಿನ್ನ ಬೆನ್ನಿಗೆ ಬಂದು ಬೀಳುತ್ತೆ. ಸಿದ್ಧ ಪುರುಷನಾಗ್ತೀಯಾ. ಏನ್ ತಂದೆ ತಾಯಿಗಳ ಸೇವೆಯ ಬಗ್ಗೆ ಹೇಳ್ತಾರೆ ಹೇಳ್ತಾರೆ. ಇವತ್ತು ನಮಗೆ ತಂದೆ ತಾಯಿಗಳಂದರೆ ಬೇಸರದ ಒಂದು ವ್ಯಕ್ತಿ, ಬೇಸರದ ಒಂದು ಪದಾರ್ಥ ಅಂತ ಆಗಿಬಿಟ್ಟಿದೆ. ಹಾ ಹಾ ತಂದೆ ತಾಯಿಗಳ ಸೇವೆಯನ್ನು ಚೆನ್ನಾಗಿ, ಯಾವ ಜನ್ಮದ ಸುಕೃತದ ಫಲವಾಗಿ ಗೊತ್ತಿಲ್ಲ, ಇವತ್ತಿಂಥ ಶ್ರೇಷ್ಠರಾದ ತಂದೆ ತಾಯಿಗಳು ನಮ್ಮ ಪಾಲಿಗೆ ಸಿಕ್ಕಿದೆ. ಎಂಟು ವರ್ಷಕ್ಕೆ ತಾವು ಕಷ್ಟಪಟ್ಟು ಉಪನಯನ ಮಾಡಿಸಿದ್ದಾರೆ, ಎಂಟು ವರ್ಷಕ್ಕೆ ನಮ್ಮನ್ನು ವಿದ್ಯಾಪೀಠಕ್ಕೆ ಕಲಿಸಿ ಅಧ್ಯಯನವನ್ನು ಮಾಡಿಸಿದ್ದಾರೆ, ನಮಗೆ ಸನ್ಮಾರ್ಗದಲ್ಲಿ ಇಟ್ಟಿದ್ದಾರೆ, ಸದಾಚಾರ ಸಂಪನ್ನರನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಆ ತಂದೆ ತಾಯಿಗಳ ವೈಭವ ಬಹಳಷ್ಟು ಸಹ ಹೇಳ್ತಾರೆ. ಜಾತಿ ಸ್ಮರಶ್ಚ ಭವಿತಾ ಸ್ವರ್ಗಂಚೈವ ಗಮಿಷ್ಯಸಿ. ಆ ತಂದೆ ತಾಯಿಗಳ ಸೇವೆಯಿಂದಲೇನೆ ಪೂರ್ವ ಜನ್ಮದಲ್ಲಿ ನೀನು ಏನೇನೋ ಅಧ್ಯಯನವನ್ನು ಮಾಡಿದ್ದೀಯಾ ತಿಳಿದುಕೊ, ಅದೆಲ್ಲದರ ಸ್ಮರಣೆಯು ನಿನಗೆ ಆಗತ್ತೆ. ಸ್ವರ್ಗಾದಿ ಉತ್ತಮ ಲೋಕಗಳನ್ನು ನೀನು ಹೊಂತೀಯಾ ಅಂತ ಹೇಳಿದರು. ಹೇಳಿ ಅವರು ಪ್ರಾಣವನ್ನು ಬಿಡ್ತಾರೆ. ಏವಂ ಶಪ್ತ ಪುರಾತೇನ ಋಷೀಣಾಂ ಉಗ್ರತೇಜಸ ಪ್ರಸಾದಶ್ಚ ಕೃತಸ್ತೇನ ಮಮೈವ ದ್ವಿಪದಾಂಬರ. ಈ ರೀತಿಯಾಗಿ ಬ್ರಾಹ್ಮಣ ಋಷಿ ನನಗೆ ಶಾಪವನ್ನು ಕೊಡುವುದಲ್ಲದೇನೆ ವಿಶಿಷ್ಟವಾದ ಅನುಗ್ರಹವನ್ನು ಮಾಡಿದರು. ಆ ಅನುಗ್ರಹದ ಬಲದಿಂದ ಏನಂತಾರೆ, ನಾನು ಇವತ್ತು ತಂದೆ ತಾಯಿಗಳನ್ನು ಚೆನ್ನಾಗಿ ಸೇವೆಯನ್ನು ಮಾಡುವವನಾಗಿದ್ದೇನೆ. ಬರೀ ನಾನು ಮಾಡುವುದಿಲ್ಲ, ನನ್ನ ನಾನು ಮಾಡ್ತೇನೆ, ನನ್ನ ಇಂದ್ರಿಯಗಳು ಮಾಡುತ್ತೆ, ನನ್ನ ಹೆಂಡತಿ ಮಕ್ಕಳು ಮಾಡ್ತಾರೆ, ಎಲ್ಲರೂ ಸೇರಿ ನಾವು ತಂದೆ ತಾಯಿಗಳ ಸೇವೆಯನ್ನು ಮಾಡ್ತೇವೆ. ಬ್ರಾಹ್ಮಣ ಉವಾಚ, ಆಗ ಬ್ರಾಹ್ಮಣ ಮಾತನಾಡ್ತಾನೆ, ಏವಮೇತಾನಿ ಪುರುಷ ದುಃಖಾನಿ ಚ ಸುಖಾನಿ ಚ ಆಪ್ನುವಂತಿ ಮಹಾಬುದ್ಧೇ ನೋತ್ಕಂಠಾಂ ಕರ್ತುಮರ್ಹಸಿ. ಅಲ್ಲೋ ಮಾರಾಯ, ಇಷ್ಟು ಶ್ರೇಷ್ಠ ವಿಜ್ಞಾನಿಯಾಗಿದ್ದು ಈ ತರಹದ ದುಃಖ ಪರಿಸ್ಥಿತಿ ಬರುವಂತಹ ಕರ್ಮಗಳನ್ನು ಇವೇನಾ ಜಗತ್ತಿನಲ್ಲಿ?
ಭಾರಿ ಭಾರಿ ದುಃಖಗಳು ಬರುತ್ತೇನಾ? ಕರ್ಮ ದೋಷಾಚ್ಯ ವೈ ವಿದ್ವಾನ್ ಆತ್ಮಜಾತಿ ಕೃತೇನ ಚ ಕಂಚಿತ್ ಕಾಲಂ ಮೃಷ್ಯತಾಂ ವೈ ತತೋಸಿ ಭವಿತಾ ದ್ವಿಜ ಬ್ರಾಹ್ಮಣ ಪಾತ ಪತನೀಯೇಷು ವರ್ತಮಾನೋ ವಿಕರ್ಮಸು. ಬ್ರಾಹ್ಮಣ ಹೇಳ್ತಾನೆ ಒಂದು ಮಾತನ್ನು, ಬಹಳ ಅದ್ಭುತವಾದ ಮಾತನ್ನು ಹೇಳ್ತಾನೆ. ಬ್ರಾಹ್ಮಣ ತಾನು ವಿಕರ್ಮಗಳಲ್ಲಿ ತೊಡಗಿಕೊಳ್ಳುವ ತಾನೇ ಅಂದರೆ ಅವನು ತನ್ನನ್ನು ತಾನು ತೆಳಮಟ್ಟದೊಳಗೆ ಬೀಳಿಸಿಕೊಳ್ತಾ ಇದ್ದಾನೆ ಎಂದೇ ಅರ್ಥ. ಹಾಗಾಗಿ ಬ್ರಾಹ್ಮಣ ಯಾವ ಕಾರಣಕ್ಕೂ ಕೂಡ ವಿಕರ್ಮದಲ್ಲಿ ತೊಡಗಿಕೊಳ್ಳುವ ಹಾಗೇ ಇಲ್ಲ, ದುಷ್ಕರ್ಮಗಳಲ್ಲಿ ತೊಡಗಿಕೊಳ್ಳುವ ಹಾಗೇ ಇಲ್ಲ. ಎಷ್ಟು ದುಷ್ಕರ್ಮಗಳಲ್ಲಿ ತಾನು ತೊಡಗಿಕೊಳ್ತಾನೆ, ತನ್ನ ಹಾನಿಯನ್ನು ತಾನು ಮಾಡಿಕೊಳ್ತಾನೆ. ಈ ದುಷ್ಕರ್ಮದಲ್ಲಿ ತೊಡಗಿಕೊಳ್ಳುವವನು ಯಾರು? ದಾಂಭಿಕ ದುಷ್ಕೃತಪ್ರಾಯ ಶೂದ್ರೇಣ ಸದೃಶಾ ಭುವಿ. ಅವನು ಒಂದು ದಾಂಭಿಕನಾಗಿರ್ತಾನೆ ಅಥವಾ ದುಷ್ಕೃತಪ್ರಾಯ, ಮನಸ್ಸಿನಲ್ಲೆಲ್ಲ ದೌರ್ಜನ್ಯವನ್ನೇ ತುಂಬಿಕೊಂಡವನಾಗಿರ್ತಾನೆ. ಅವನೇ ದುಷ್ಕೃತ್ಯಗಳನ್ನು ಮಾಡ್ತಾನೆ. ದುಷ್ಕೃತ್ಯಗಳಲ್ಲಿ ತೊಡಗಿದವನು ಅವನು ಶೂದ್ರಕ್ಕೆ ಸಮನಾಗ್ತಾನೆ, ಶೂದ್ರನೇ ಆಗ್ತಾನೆ. ಯಸ್ತು ಶೂದ್ರೋದಮೇ ಸತ್ಯೇ ಧರ್ಮೇ ಚ ಸತತೋತ್ಥಿತ ತಂ ಬ್ರಾಹ್ಮಣಮಹಂ ಮನ್ಯೆ ವೃತ್ತೇನ ಹಿ ಭವೇದ್ವಿಜ. ಯಾರು ಯಾವ ಶೂದ್ರ ಇಂದ್ರಿಯ ನಿಗ್ರಹದೊಳಗೆ, ಸತ್ಯದೊಳಗೆ, ವಿಶಿಷ್ಟವಾದ ತನಗೆ ವಿಹಿತವಾದ ಧರ್ಮದೊಳಗೆ ಸತತವಾಗಿರ್ತಾನೆ, ಅವನು ನನ್ನ ಪಾಲಿಗೆ ಬ್ರಾಹ್ಮಣನೇ. ಈ ಮಾತನ್ನು ಭಾಗವತ ಹೇಳುತ್ತೆ. ವಿಪ್ರಾದ್ವಿಷಗುಣಯುತಾದ ರವಿಂದನಾಭ ಪಾದಾತ್ ಪಾದಾರವಿಂದ ವಿಮುಖಾಶ್ವಪಚಂ ವರಿಷ್ಠಂ ಮನ್ನೇ ತದರ್ಪಿತ ಮನೋವಚನಾತ್ಮಗೇಹ ಪಾನಪ್ರಣಾತಿ ಸಕಲಂ ನತು ಭೂರಿಮಾನ. ಹನ್ನೆರಡು ಗುಣಗಳಿಂದ ಯುಕ್ತನಾದವನು ಬ್ರಾಹ್ಮಣ. ತಾತ್ಪರ್ಯದೊಳಗೆ ಯಾವ್ಯಾವ ಹನ್ನೆರಡು ಗುಣಗಳು ಅಂತ ಹೇಳ್ತಾರೆ? ಸತ್ಯ, ದಯ, ಕ್ಷಮ ಮೊದಲಾದ ಹನ್ನೆರಡು ಗುಣಗಳು. ಆ ಹನ್ನೆರಡು ಗುಣಗಳಿಂದ ವಿಮುಖನಾದ ಬ್ರಾಹ್ಮಣನಿಗಿಂತಲೂ ಶ್ವಪಚಂ ವರಿಷ್ಠಂ, ಸತ್ತ ನಾಯಿಯನ್ನು ಬೇಯಿಸಿಕೊಂಡು ತಿನ್ನುವ ಶ್ವಪಚ ಭಾರೀ ಉತ್ತಮ ಅಂತೆ. ಯಾಕೆ ಅವನು ವಿಷ್ಣು ಭಕ್ತನಾಗಿದ್ದಾನೆ ಅಂತ ಮಹಾಭಾರತ ಭಾಗವತ ಬಹಳ ಸಾರಿ ಸಾರಿಯಾಗಿ ಹೇಳುತ್ತೆ. ವಿಕರ್ಮದಲ್ಲಿ ನಿರತನಾದವ ತನ್ನನ್ನು ತಾನು ಹಾಳಿ ಮಾ ಹಾಳು ಮಾಡಿಕೊಂಡರೆ ವಿಹಿತವಾದ ಕರ್ಮದಲ್ಲಿ ಇರುವ ಕೆಳ ಜಾತಿಯಲ್ಲಿ ಇರುವವನು ಕೂಡ ಅಪ್ಗ್ರೇಡ್ ಆಗಿ ಬ್ರಾಹ್ಮಣನಿಗಿಂತಲೂ ಮಾನ್ಯನಾಗ್ತಾನೆ. ಇದು ಮಹಾಭಾರತ ಭಾಗವತ ಸ್ಪಷ್ಟವಾಗಿ ತಿಳಿಸಿಕೊಡುತ್ತೆ. ಕರ್ಮದೋಷೇಣ ವಿಷಮಾಂ ಗತಿಮಾಪ್ತೋಸಿ ದಾರುಣಂ. ಕರ್ಮದೋಷೇಣ, ತಾನು ಮಾಡುವ ಕರ್ಮಗಳ ದೋಷದಿಂದಲೇನೆ ವಿಪರೀತವಾಗಿರ್ತಕ್ಕಂಥ ಗತಿಯನ್ನು ತಾನು ಹೊಂದ್ತಾನೆ. ಯಾಕೆ ಇದು ಬ್ರಾಹ್ಮಣನಿಗೆ?
ಬ್ರಾಹ್ಮಣನಿಗೆ ತುಂಬ ಕಷ್ಟವಾಗೋದು ಯಾಕೆ ಅಂತಂದ್ರೆ ಹೇಳ್ತಾರೆ, ಬಹಳ ಸುಂದರವಾಗಿ ಹೇಳ್ತಾರೆ, ಬ್ರಾಹ್ಮಣ ಸಾಧನೆ ಮಾಡಿ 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 ಬಹಳ ಎತ್ತರಕ್ಕೆ ಹೋಗಿದ್ದಾನೆ. ಸಣ್ಣ ತಪ್ಪಿಗೆ ಅಷ್ಟು ಕೆಳಗೆ ಕುಸಿದು ಬೀಳ್ತಾನೆ, ಹಾಗಾಗಿ ಜೋರಾದ ಪೆಟ್ಟು ಬೀಳುತ್ತೆ. ಗ್ರೌಂಡ್ ಲೆವೆಲ್ಗಿರುವ ವ್ಯಕ್ತಿ ಅವನು ಎಷ್ಟು ತಪ್ಪು ಮಾಡಿದ್ರು ಅವನು ಗ್ರೌಂಡ್ ಲೆವೆಲ್ನೊಳಗೆ ಇರ್ತಾನೆ, ಹಾಗಾಗಿ ಅವನಿಗೆ ಪೆಟ್ಟು ಬೀಳುವ ಸಂಭವನೆ ಇಲ್ಲ. ಆದ್ದರಿಂದಾಗಿ ದುಷ್ಕರ್ಮಗಳನ್ನು ಮಾಡುವ ದುರ್ಜನರು ಅವರು ಸುಖವಾಗಿಯೇ ಇರ್ತಾರೆ, ಬಹಳ ಉನ್ನತ ಮಟ್ಟದಲ್ಲಿರ್ತಾರೆ. ಸಾತ್ವಿಕನಾದ ಧರ್ಮಾದಿಗಳನ್ನು ಮಾಡುವ ಸಜ್ಜನ ಅವನು ಮೇಲೇರ್ತಾನೆ ಬೀಳ್ತಾನೆ, ಮೇಲೇರ್ತಾನೆ ಬೀಳ್ತಾನೆ, ಮೇಲೇರ್ತಾನೆ ಬೀಳ್ತಾನೆ, ಪೆಟ್ಟು ತಿಂತಾನೆ ಇರ್ತಾನೆ. ಯಾಕೆ? ಕರ್ಮದೋಷೇಣ, ಅವನು ಮಾಡುವ ಕರ್ಮಗಳಲ್ಲಿ ದೋಷ ಇರೋದರಿಂದಾಗಿ ಈ ತರಹದ ಪರಿಸ್ಥಿತಿಗಳನ್ನು ತಾನು ಪಡೆದುಕೊಳ್ಳುತ್ತಾನೆ. ಕ್ಷೀಣದೋಷ ಮಹಮ್ಮನ್ನೇ ಚಾಭಿತಸ್ತ್ವಾಂ ನರೋತ್ತಮ. ಆದ್ದರಿಂದಾಗಿ ಹೇ ಬ್ರಾ ವ್ಯಾಧ, ನಾನು ಈಗ ಒಂದು ಮಾತು ಹೇಳ್ತೇನೆ ಬ್ರಾಹ್ಮಣನಾಗಿ, ನಿನ್ನ ಎಲ್ಲ ಪಾಪಗಳು ಪರಿಹಾರವಾಗಿ ಬಿಟ್ಟಿದೆ, ನಿನ್ನ ಎಲ್ಲ ದೋಷಗಳು ಕ್ಷಮೆ ನಾಶವಾಗಿ ಬಿಟ್ಟಿದೆ. ಅಷ್ಟು ತಂದೆ ತಾಯಿಗಳ ಸೇವೆಯನ್ನು ಮಾಡಿ ತತ್ವಜ್ಞಾನವನ್ನು ಪಡೆದಿದ್ದೀಯಲ್ಲೋ ಮಹಾರಾಯ, ಯಾಕೆ ದುಃಖವನ್ನು ಪಡ್ತೀಯಾ ಅಂತ ಬ್ರಾಹ್ಮಣ ಅವನನ್ನು ಸಮಾಧಾನ ಪಡ್ತಾ ಇದ್ದಾಗ ವ್ಯಾಧ ಮತ್ತೆ ಮಾತನಾಡ್ತಾನೆ. ಪ್ರಜ್ಞೆಯ ಮಾನಸಂ ದುಃಖಂ ಹನ್ಯಾಕ್ಷಾರೀರಮೌಷಧೈಹಿ ಏತದ್ವಿಜ್ಞಾನ ಸಾಮರ್ಥ್ಯಂ ನ ಬಾಲೈಃ ಸಮ ಸಮತಾಮಿಯಾಂ. ದೇಹಕ್ಕೆ ಹಾನಿಯಾದ, ದೇಹಕ್ಕೆ ಪೆಟ್ಟುಗಳು ಬಿದ್ದಾಗ ಔಷಧಿಯಿಂದ ನಾವು ಪರಿಹಾರವನ್ನು ಮಾಡಿಕೊಳ್ಳಬೇಕು, ಗುಣ ಮಾಡಿಕೊಳ್ಳಬೇಕು. ಮಾನಸಿಕವಾದ ದೋಷಗಳನ್ನು ಏನಿದೆ, ಮಾನಸಿಕವಾದ ರೋಗಗಳೇನಿವೆ, ಆ ರೋಗಗಳನ್ನು ಪ್ರಜ್ಞೆಯ ಮಹಾಭಾರತ ಭಾಗವತ ಮೊದಲಾದ ತತ್ವಜ್ಞಾನಗಳನ್ನು ಕೇಳುವುದರಿಂದಲೇ ಪರಿಹಾರವಾಗುತ್ತೆ. ಎಷ್ಟು ವಿಚಿತ್ರವಾಗಿದೆ ನೋಡಿ. ದೈಹಿಕವಾಗಿರ್ತಕ್ಕಂತಹ ಏನೆಲ್ಲ ಸಮಸ್ಯೆಗಳಿವೆ ಔಷಧಿ ಪರಿಹಾರ ಮಾಡುತ್ತೆ, ಮಾನಸಿಕವಾದ ಏನೆಲ್ಲ ಸಮಸ್ಯೆಗಳಿವೆ ಮಹಾಭಾರತ ಭಾಗವತ ಪರಿಹಾರ ಮಾಡುತ್ತೆ. ಆದ್ದರಿಂದಾಗಿಯೇನೆ ಪ್ರತಿನಿತ್ಯವೂ ಕೂಡ ಶ್ರೀಮನ್ ಮಹಾಭಾರತ ಭಾಗವತವನ್ನು ಅಖಂಡವಾಗಿ ಕೇಳುವುದೇ ನಮ್ಮ ರೂಢಿಯಲ್ಲಿ ಇರುವಂತಹದ್ದು. ಏತದ್ ವಿಜ್ಞಾನ ಸಾಮರ್ಥ್ಯಂ ನಬಾಲೈ ಸಮತಾಮಿಯಾತ್. ಇದು ವಿಜ್ಞಾನದ ಸಾಮರ್ಥ್ಯ, ಇದು ಮಹಾಭಾರತ ಭಾಗವತಗಳ ಸಾಮರ್ಥ್ಯ. ಮಾನಸಿಕವಾಗಿರ್ತಕ್ಕಂಥ ದೋಷಗಳನ್ನೂ ಕೂಡ ಕೊಳಚಿ ಹಾಕತ್ತೆ, ಪರಿಹಾರ ಮಾಡಿ ಹಾಕತ್ತೆ, ಮಾನಸಿಕವಾಗಿ ಅವನು ಆರೋಗ್ಯವಂತನನ್ನಾಗಿ ದೃಢವಂತನನ್ನಾಗಿ ಮಾಡುತ್ತೆ. ಅನಿಷ್ಟ ಸಂಪ್ರಯೋಗಾಚ ವಿಪ್ರಯೋಗ ಪ್ರಿಯಸ್ಯ ಚ ಮಾನುಷ್ಯ ಮಾನುಸೈ ದುಃಖೈ ಯುಜ್ಯಂತೆ ಚಾಲ್ಪಬುದ್ಧಯ. ಬ್ರಾಹ್ಮಣ ಅನಿಷ್ಟ ಸಂಪ್ರಯೋಗಾಚ, ತನಗೆ ಇಷ್ಟವಲ್ಲದ್ದರ ಸಂಯೋಗವನ್ನು ಮಾಡಿ ಯಾವುದು ಪ್ರಿಯವಾಗಿದೆ ಅದರ ವಿಯೋಗವನ್ನು ಮಾಡಿಕೊಂಡು ಮನುಷ್ಯ ಮಾನಸಿಕವಾದ ದುಃಖದೊಳಗೆ ತೊಡಗಿಕೊಳ್ತಾನೆ. ಇದು ಯಾವ ಮನುಷ್ಯ ಅಂತಂದ್ರೆ ಅಲ್ಪಬುದ್ಧಿಯುಳ್ಳ ಮನುಷ್ಯನಿಗೆ.
ಏನು ಅನಿಷ್ಟದ ಸಂಪ್ರಯೋಗ, ಅನಿಷ್ಟದ ಸಂಬಂಧ, ಪ್ರಿಯವಾದದ್ದರ ವಿಯೋಗ, ಇವುಗಳಿಂದ ಬಹಳ ದುಃಖವನ್ನು ಅನುಭವಿಸ್ತಾನೆ ಯಾರು ಅಂತಂದ್ರೆ ಅಲ್ಪ ಬುದ್ಧಿಯುಳ್ಳ ಮನುಷ್ಯ ಅಂತ ಮಾತನ್ನು ಹೇಳ್ತಾರೆ. ಇದೇ ಮಾತನ್ನೇ ಶ್ರೀಮದ್ ಭಾಗವತ ಬಹಳ ಸುಂದರವಾಗಿ ಹೇಳುತ್ತೆ. ಯಸ್ಮಾತ್ ಪ್ರಿಯಾ ಪ್ರಿಯ ವಿಯೋಗ ಸುಯೋಗ ಜನ್ಮ ಶೋಕಾಗ್ನಿನಾ ಸಕಲ ಯೋನಿಷು ದಹ್ಯಮಾನಃ ದುಃಖೌಷಧಂ ತದಪಿ ದುಃಖಮತದ್ಧಿಯಾಹಂ ಭೂಮನ್ ಭ್ರಮಾಮಿ ವದ ಮೇ ತವ ದಾಸ್ಯ ಯೋಗಂ. ಯಸ್ಮಾತ್ ಪ್ರಿಯಾ ಪ್ರಿಯ ವಿಯೋಗ ಸುಯೋಗ ಜನ್ಮ, ಅಪ್ರಿಯರಾಗಿರ್ತಕ್ಕಂತಹ ಸುಯೋಗ, ಪ್ರಿಯರಾದವರ ವಿಯೋಗ, ಅಪ್ರಿಯರಾದವರ ಜನ್ಮ, ಪ್ರಿಯರಾದವರ ನಾಶ, ಇವುಗಳಿಂದಲೇನೆ ಎಲ್ಲ ಯೋನಿಗಳಲ್ಲೂ ನಿರಂತರವಾಗಿ ದುಃಖವನ್ನು ಅನುಭವಿಸ್ತಾ ಸಂಸಾರದಲ್ಲಿ ಮುಳುಗಿ ತೇಳ್ತಾ ಇದ್ದೇನೆ ಸ್ವಾಮಿ ಎಂಬುದಾಗಿ ಪ್ರಹ್ಲಾದರಾಜನು ನರಸಿಂಹದೇವರನ್ನು ಕುರಿತು ಪ್ರಾರ್ಥನೆಯನ್ನು ಮಾಡ್ತಾರೆ. ಅದೇ ಮಾತು ಇಲ್ಲಿದೆ. ಅನಿಷ್ಟ ಸಂಪ್ರಯೋಗಾಚ್ಚ ವಿಪ್ರಯೋಗಾಚ್ಚ ಪ್ರಿಯಸ್ಯ ಚ ಮಾನುಷ ಮಾನಸೈರ್ ದುಃಖೈ ಯುಜ್ಯಂತೆ ಅಲ್ಪಬುದ್ಧಯ. ಅವರು ಬಹಳ ದುಃಖದಲ್ಲಿ ಒದ್ದಾಡ್ತಾರೆ. ಅಸಂತೋಷ ಪರಾಮೂಢಾಹ ಸಂತೋಷಂ ಯಾಂತಿ ಪಂಡಿತಾಹ. ಯಾರು ಮೂಢರು ಅಲ್ಪಬುದ್ಧಿಗಳಿದ್ದಾರೆ ಅವರು ಪ್ರತಿಯೊಂದರೊಳಗೂ ಅಸಂತುಷ್ಟಿಯೇ. ಎಷ್ಟು ಸಂತೋಷದ ಪದಾರ್ಥಗಳನ್ನು ಅವರಿಗೆ ಒದಗಿಸಿಕೊಟ್ಟಾಗಲೂ ಯಾವುದೋ ಒಂದು ಮೂಲೆಯೊಳಗಿಂದ ಕಷ್ಟವನ್ನು ಎತ್ತಿ ಅಸಂತುಷ್ಟರಾಗಿರ್ತಾರೆ. ಇದು ಅಲ್ಪ ಬುದ್ಧಿ ಉಳ್ಳವರ, ಅಲ್ಪ ಯೋಗ್ಯತೆ ಉಳ್ಳವರ ಆ ಕಷ್ಟಗಳನ್ನು, ಆ ನೆಗೆಟಿವಿಟಿಯನ್ನು ಹುಡುಕುವಂತಹ ಕ್ರಮವಿದು. ಪಂಡಿತಾಹ, ಯಾರು ತತ್ವಜ್ಞಾನಿಯಾಗಿದ್ದಾನೆ ಅವನು ಸಂತುಷ್ಟನಾಗಿರ್ತಾನೆ. ಏನಕ್ಕೇನಚಿತ, ಏನ್ ದುಃಖವಾಗಲಿ ಸುಖವಾಗಲಿ ಏನಾದರಾಗಲಿ ಅವನು ಸಂತುಷ್ಟನಾಗಿರ್ತಾನೆ. ಅಸಂತೋಷಸ್ಯ ನಾಸ್ತ್ಯಂತಂ ತುಷ್ಟಿಸ್ತು ಪರಮಾಂ ಸುಖಂ. ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತು. ಅಸಂತೋಷ ಪಡುವ ವ್ಯಕ್ತಿಗೆ ಅದು ಫುಲ್ ಸ್ಟಾಪ್ ಅನ್ನೋದೇ ಇಲ್ಲ. ಪ್ರತಿಯೊಂದರೊಳಗೂ ಅಸಂತುಷ್ಟಿ. ಚೆನ್ನಾಗಿ ಊಟವಾಗಿತ್ತು ಅಂತಂದ್ರೆ ಅಕ್ಷತೆ ಯಾಕೋ ನೀರಾಗಿದೆ ಅಂತಾನೆ. ಒಟ್ಟಾರೆಯಾಗಿ ಅಸಂತೋಷ್ಟನಾದ ವ್ಯಕ್ತಿಗೆ ಫುಲ್ ಸ್ಟಾಪ್ ಅನ್ನೋದಿಲ್ಲ, ಅದು ಅಖಂಡವಾಗಿರುತ್ತೆ. ಏನ್ ಸಿಕ್ಕರೂ ಅದರೊಳಗೆ ಅಸಂತೋಷ. ಆದರೆ ಎಲ್ಲಿ ಸಂತೋಷವಿದೆಯಲ್ಲ ಅಲ್ಲಿ ಪರಮಾಂ ಗತಿ, ಅದು ಅದ್ಭುತವಾಗಿರ್ತಕ್ಕಂಥ ಮೋಕ್ಷವೇ. ಆದ್ದರಿಂದಾಗಿ ಬುದ್ಧಿವಂತ ತತ್ವಜ್ಞಾನಿ ಅವನು ಏನಕ್ಕೇನಚಿತ ಏನ್ ಬರಲಿ ಅದರೊಳಗೆ ಸಂತುಷ್ಟನಾಗಿ ಇರ್ತಾನೆ. ಮಾರ ಮಾರ ಯತ್ಯಕೃತ ಪ್ರಜ್ಞಂ ಬಾಲಂ ಕ್ರುದ್ಧ ಇವೋರಗಃ. ಸರ್ಪ ಹೇಗೆ ಕ್ರುದ್ಧವಾದ ಸರ್ಪ ಬಾಲಕನನ್ನು ಸಂಹಾರವನ್ನು ಮಾಡುತ್ತೆ, ಹಾಗೆ ಅಕೃತ ಪ್ರಜ್ಞಂ ತತ್ವಜ್ಞಾನವನ್ನು ಸಂಪಾದಿಸಿಕೊಳ್ಳದಿರುವ ಬುದ್ಧಿವಂತನನ್ನು ಅಜ್ಞಾನ ಅವನನ್ನು ಸಂಹಾರವನ್ನು ಮಾಡಿ ಹಾಕತ್ತೆ, ನಾಶ ಮಾಡಿ ಹಾಕತ್ತೆ, ಬದುಕಿದ್ರೂ ಸತ್ತ ಹಾಗೆ ಮಾಡತ್ತೆ. ಆದ್ದರಿಂದಾಗಿ ತತ್ವಜ್ಞಾನಿ ಆಗಬೇಕು ಅಂತ ಸಾಕಷ್ಟು ಮಾತುಗಳನ್ನು ಬ್ರಾಹ್ಮಣನಿಗೆ ಉಪದೇಶ ಮಾಡಿದಾಗ ಬ್ರಾಹ್ಮಣ ಹೇಳ್ತಾನೆ, ಕೃತಪ್ರಜ್ಞೋಸಿ ಮೇಧಾವಿ ಬುದ್ಧಿಶ್ಚ ವಿಪುಲಾತವ. ನಿನಗೆ ಕೃತಪ್ರಜ್ಞನಾಗಿದ್ದೀಯಾ, ಇನ್ನು ಜ್ಞಾನ ಸಂಪಾದನೆಯನ್ನು ಮಾಡಿಕೊಳ್ಳಬೇಕನ್ನುವ ಅವಶ್ಯಕತೆ ಇಲ್ಲ, ಸಂಪೂರ್ಣವಾಗಿ ಕೃತಕೃತ್ಯನಾಗಿ ಬಿಟ್ಟಿದ್ದೀಯಾ, ಅತ್ಯದ್ಭುತವಾದ ಬುದ್ಧಿ ಇದೆ, ಎಲ್ಲ ಪಾಪಗಳನ್ನು ಪರಿಹಾರ ಮಾಡಿಕೊಂಡಿದ್ದೀಯಾ, ಅಷ್ಟೇ ಅಲ್ಲ ತಂದೆ ತಾಯಿಗಳ ಸೇವೆಯಿಂದ ಜ್ಞಾನ ವೃದ್ಧನಾಗಿ ಬಿಟ್ಟಿದ್ದೀಯಲ್ಲೋ ಮಹಾರಾಜ. ಆಪೃಚ್ಛೇತ್ವಾಂ ಸ್ವಸ್ತಿತೇಸ್ತು ಧರ್ಮಸ್ತ್ವಾಂ ಪರಿರಕ್ಷತು. ನಾನೊಂದು ಆಸೆ ಪಡ್ತೇನೆ, ನೀನು ಆಚರಣೆಯನ್ನು ಮಾಡ್ತಾ ಇರುವ ಧರ್ಮ ನಿನ್ನನ್ನು ಚೆನ್ನಾಗಿ ರಕ್ಷಣೆಯನ್ನು ಮಾಡಲಿ. ಅಪ್ರಮಾದಸ್ತು ಕರ್ತವ್ಯೋ ಧರ್ಮೇ ಧರ್ಮವ್ರತಾಂಬರ. ಧರ್ಮವನ್ನು ಮಾಡುವಾಗ ಅಪ್ರಮಾದಗಳನ್ನು ಮಾಡಬೇಡ, ಪ್ರಮಾದಗಳನ್ನು ಮಾಡಬೇಡ. ಅಪ್ರಮಾದಿಯಾಗಿ, ಪ್ರಮಾದ ಅಂದ್ರೆ ತಪ್ಪುಗಳು, ಅಪ್ರಮತ್ತನಾಗಿ ಧರ್ಮಗಳನ್ನು ತಪ್ಪು ಮಾಡದಿರುವವನಾಗಿ ಧರ್ಮವನ್ನು ಮಾಡುವಂಥವನಾಗು, ಆ ಧರ್ಮವೇ ನಿನ್ನನ್ನು ಚೆನ್ನಾಗಿ ರಕ್ಷಣೆಯನ್ನು ಮಾಡಲಿ ಅಂತ ಇಷ್ಟು ಹೇಳಿದಾಗ ಮಾರ್ಕಂಡೇಯರು ಹೇಳ್ತಾರೆ, ಬಾಣಮಿಥ್ಯೇವ ತಂ ವ್ಯಾಧ ಕೃತಾಂಜಲಿ ರುವಾಚ. ಅವನು ಏನಿದ್ರು ಬೇಟೆಗಾರವ, ಆಯ್ತು ಮಾರಾಯ ಬ್ರಾಹ್ಮಣ, ನಿನ್ನ ಆಶೀರ್ವಾದ ನನ್ನ ಮೇಲಿರಲಿ. ಎಷ್ಟು ವಿಚಿತ್ರ ನೋಡಿ, ಬ್ರಾಹ್ಮಣನಿಗೆ ಅತ್ಯದ್ಭುತವಾದ ಉಪದೇಶವನ್ನು ಮಾಡಿದ ವ್ಯಾಧ. ಆ ವ್ಯಾಧನ ಸೂಕ್ಷ್ಮವಾದ ಧರ್ಮ ಈ ಮಟ್ಟದಲ್ಲಿತ್ತಲ್ಲ, ನಾನು ವ್ಯಾಧನಾಗಿದ್ದೇನೆ, ಅವನು ಬ್ರಾಹ್ಮಣ, ಅವನು ಜಾತಿಯಲ್ಲಿ ಉತ್ತಮನಾಗಿದ್ದಾನೆ ಅಂದಮೇಲೆ ಅವನಿಗೆ ನಮಸ್ಕಾರ ಮಾಡೋದು, ಅವನಿಂದ ಆಶೀರ್ವಾದವನ್ನು ಪಡೆಯೋದು, ಇದು ನನಗೆ ಶ್ರೇಷ್ಠವಾದ ಧರ್ಮ. ಬ್ರಾಹ್ಮಣರ ಸೇವೆಯಿಂದಲೇನೆ ನನಗೆ ಉನ್ನತಿ ಇದೆ, ನನಗೆ ಸಿದ್ಧಿಗಳು ಒದಗಿ ಒದಗಿ ಬರ್ತದೆ ಎನ್ನುವುದು ಗಟ್ಟಿಯಾಗಿ ಅವನಿಗೆ ಗೊತ್ತಿತ್ತು. ಇನ್ನು ಅವನು ಜಾತಿವಾದದಲ್ಲಿ ಮುಳುಗಿದವನ ಆಗಿರಲಿಲ್ಲ. ಇವತ್ತು ನಾವೆಲ್ಲರೂ ಜಾತಿವಾದದಲ್ಲಿ ಮುಳುಗಿದವರು, ಅವನು ಹಾಗಿದ್ದಿದ್ದಿಲ್ಲ. ಹಾಗಾಗಿ ಅದನ್ನು ಒಪ್ಪಿಕೊಂಡ. ಪ್ರದಕ್ಷಿಣ ಮಥೋಕೃತ್ವ, ಆ ಬ್ರಾಹ್ಮಣನಿಗೆ ಕೂಡಿಸಿ ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಿ ಹೇಳುವ ಭರದೊಳಗೆ ಏನಾದರೂ ತಪ್ಪು ಹೇಳಿದರೆ ಕ್ಷಮ ಮಾಡಬೇಕು, ಏನಾದರೂ ಒಳಿತು ಹೇಳಿದರೆ ಅದು ನಮ್ಮ ತಂದೆ ತಾಯಿಗಳ ಸೇವೆಯಿಂದ ಬಂದದ್ದು ಅಂತ ಹೇಳಿ ಗಟ್ಟಿಯಾಗಿ ಕಾಲು ಮುಗಿದಾಗ, ಪಾತ ಪಿತೃಭ್ಯಾಂ ಅಂಧಾಭ್ಯಾಂ ಯಥಾನ್ಯಾಯಂ ಸುಸಂಶಿತ, ಕಣ್ಣುಗಳು ಇಲ್ಲದೆ ಇರುವ ಆ ತಂದೆ ತಾಯಿಗಳಿಗೆ ನಮಸ್ಕಾರವನ್ನು ಮಾಡ್ತಾನೆ. ಮಾಡಿ ಪತಿವ್ರತಾಯ ಮಾಹಾತ್ಮ್ಯಂ ಬ್ರಾಹ್ಮಣಸ್ಯ ಚ ಸತ್ತಮ ಮಾತಾಪಿತ್ರೋಶ್ಚ ಶುಶ್ರೂಷ ಧರ್ಮವ್ಯಾಧೇನ ಕೀರ್ತಿತ. ಏನೋ ಮಾರಾಯ, ಕಣ್ಣಿಲ್ಲದ ತಂದೆ ತಾಯಿಗಳ ಮಹಿಮೆ ಎಂಥದ್ದು, ಪತಿವ್ರತ ಸ್ತ್ರೀಯ ಮಹಿಮೆ ಎಂಥದ್ದು, ವ್ಯಾಧನ ಮಹಿಮೆ ಎಂತಹದ್ದು, ಈ ಬ್ರಾಹ್ಮಣ ಎಂತಹ ಪುಣ್ಯವಂತ. ಏನ್ ಮಹಾಭಾರತದೊಳಗೆ ಆಗಿನ ಕಾಲದ ಎಲ್ಲರೂ ಮಹಾಂತರು ಯಾಕಾಗಿದ್ರು ಎನ್ನುವುದನ್ನು ನಮಗೆ ತಿಳಿದು ಬರ್ತದೆ. ದೊಡ್ಡದಾಗಿರ್ತಕ್ಕಂಥ ಆದರ್ಶ. ಇದನ್ನು ಕೇಳಿದ್ದೀಯಲ್ಲ ಧರ್ಮರಾಜ, ನಿನಗೆ ಎಲ್ಲ ಕಷ್ಟಗಳು ಪರಿಹಾರವಾಗತ್ತೆ, ಉತ್ತಮವಾದ ಧರ್ಮದೊಳಗೆ ಬುದ್ಧಿ ಬರುತ್ತೆ ಅಂತ ಆಶೀರ್ವಾದವನ್ನು ಮಾಡ್ತಾರೆ ಮಾರ್ಕಂಡೇಯರು. ಆಗ ಯುಧಿಷ್ಠಿರ ತಾನು ಪ್ರಾರ್ಥನೆಯನ್ನು ಮಾಡ್ತಾನೆ. ಅತ್ಯದ್ಭುತಮಿದಂ ಬ್ರಹ್ಮಂ ಧರ್ಮವ್ಯಾ ಧರ್ಮ ಧರ್ಮವ್ಯಾಖ್ಯಾನಮುತ್ತಮಂ. ಈ ಧರ್ಮವ್ಯಾಧನ ಆಖ್ಯಾನವನ್ನು ಏನು ನಮ್ಗೆ ಹೇಳಿದ್ರಲ್ಲ, ಅತ್ಯದ್ಭುತವಾಗಿರುವಂಥ.
ಸರ್ವಧರ್ಮ ವಿದಾಂ ಶ್ರೇಷ್ಠ ಕಥಿತ ಮುನಿ ಸತ್ತಮ, ಎಲ್ಲ ಧರ್ಮಗಳಲ್ಲಿ ಶ್ರೇಷ್ಠರಾಗಿರ್ತಕ್ಕಂಥ ನೀವು ಹೇಳಿದ್ದೀರ, ಧರ್ಮದಲ್ಲಿ ಮುಳುಗೆದ್ದ ಧರ್ಮರಾದ ಧರ್ಮವ್ಯಾಧನ ಕಥೆಯನ್ನು ಹೇಳಿದ್ದೀರಾ, ತಂದೆ ತಾಯಿಗಳ ಸೇವೆಯಿಂದ ಸಿದ್ಧಿಯನ್ನು ಪಡೆದುಕೊಂಡ ಧರ್ಮರ ಧರ್ಮವ್ಯಾಧನ ಕಥೆಯನ್ನು ಹೇಳಿದ್ದೀರಲ್ಲ, ಬಹಳ ಸಂತೋಷವಾಯಿತು. ಸುಖ ಶ್ರಾವ್ಯತೆಯ ವಿದ್ವನ್ ಮುಹೂರ್ತಂ ಇವಮೇ ಗತಃ, ಇದನ್ನು ಕೇಳ್ತಾ ಇರುವಾಗ ಸಮಯ ಹೋಗಿದ್ದೇ ನನಗೆ ಗೊತ್ತಾಗಲಿಲ್ಲ ಅಂತ ಹೇಳಿ, ನಹಿ ತೃಪ್ತೋಸ್ಮಿ ಭಗವಾನ್ ಶೃಣ್ವಾನೋ ಧರ್ಮಮುತ್ತಮಂ, ಇದೇ ತರಹದ ಧರ್ಮವನ್ನು ಇನ್ನೂ ಚೆನ್ನಾಗಿ ಹೇಳಿ ನನಗೆ ಅಂತ ಹೇಳಿದಾಗ ಮಾರ್ಕಂಡೇಯರು ಹೇಳ್ತಾರೆ, ಈ ಧರ್ಮವ್ಯಾಧನ ಆಖ್ಯಾನವನ್ನು ಯಾರು ಕೇಳ್ತಾರೆ ಅವರಿಗೆ ವಿಶಿಷ್ಟವಾಗಿರ್ತಕ್ಕಂಥ ಸಿದ್ಧಿಗಳೆಲ್ಲ ಒದಗಿ ಬರ್ತದೆ. ತಂದೆ ತಾಯಿಗಳ ಸೇವೆಯೊಳಗೆ ಬಹಳ ಆಸಕ್ತಿ ಅಭಿರುಚಿಗಳು ಹುಟ್ಟಿಕೊಳ್ಳುತ್ತೆ, ತಂದೆ ತಾಯಿಗಳ ಅನುಗ್ರಹದಿಂದ ಮಹಾಮಹಾಸಿದ್ಧ ಪುರುಷನಾಗ್ತಾನೆ ಎಂಬುದಾಗಿ ತಿಳಿಸಿಕೊಟ್ಟ ಧರ್ಮವ್ಯಾಧನ ಆಖ್ಯಾನವನ್ನು ಇಲ್ಲಿಗೆ ಮುಕ್ತಾಯವನ್ನು ಮಾಡ್ತಾರೆ. ಮುಂದೆ ಅಂಗಿರಸ ಉಪಾಖ್ಯಾನ ಬಹಳ ಅದ್ಭುತವಾಗಿರುವಂಥದ್ದು, ಅದನ್ನು ನಾಳೆಯಿಂದ ಕೇಳುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀ ಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.